ಅವ್ವ, ಅವ್ವ, ಅವ್ವ.
ಓಹೋ, ಏನವ?
ಅವ್ವ, ಏನು ಮಾಡ್ತಾ ಇದೀಯವ್ವ?
ಏನು ಮಾಡನೆ ಮನೇಲಿ ಅವನಿ?
ಅವ್ವ, ನೋಡವ ಇಲ್ಲಿ ಅಪ್ಪ ಯಾವ ಥರ ಮಾಡ್ಬಿಡ್ತು. ಅದು ಎಲ್ಲಿ ಹೋಗಿದ್ದದು ಕಾಣೆ. ಕುರಿ ದನ ಮೇಸರೆ ಇಲ್ದಂಗ ಆಗೋಗದೆ ಕಣವ.
ಓಹೋ, ಕುರಿ ಮೇಸಕ್ಕೆ ಇಸ್ಕೊಂಡಿದ್ದವ ನಿಮ್ಮ ಅಪ್ಪನ? ಎಲ್ಗೋ ಎಲ್ಲಿ ಕಳ್ಸಿದಿ ನಂಗೇನು ಗೊತ್ತು? ನಮ್ಮ ಮನೆಗೆ ಬಂದ ನನ್ನ ಮಗ, ಆ ಲೋಪ ನನ್ನ ಮಗ, ಕಿತ್ತೋದ್ ನನ್ನ ಮಗ, ನನ್ನ ಸೊಸೆ ಮನೆ ಬಿಟ್ಟು ಹೋಗಂಗೆ ಮಾಡವನೆ ಲೋಪ ನನ್ನ ಮಗ. ಅವ್ನು ಯಾವ ಏನ್ ಬಿಟ್ಟು ಅವ್ನು ಮಾತಾಡಿಯ ನೀನು? ಅವ್ನು ಸುದ್ದಿ ಯಾಕೆ ನನ್ ಕೊಟ್ಟು ಹೇಳಿಯ ನೀನು? ಹೋಗ್ ಸುಮ್ಮನೆ.
ಅಪ್ಪ ಸರಿ ಇಲ್ಲ ಕಣವ ನಿಜವಾಗ್ಲೂ. ನಾನು ನೀನು ಹೋದ್ರೆ ನಾನು ಅಪ್ಪನೇ ಸರಿ ಅಪ್ಪನೇ ಸರಿ ಅಂತಿದ್ದೆ. ನನಗೆ ಈಗ ಗೊತ್ತಾಯ್ತದೆ ಅಪ್ಪನ ಬುದ್ಧಿ ಎಲ್ಲ ಹೆಂಗೆ ಅಂತ. ಅಲ್ಲ ಕಣವ, ಮಾವನ ಜೊತೆ ಸೇರ್ಕೊಂಡು ಅಪ್ಪ ಇಸ್ಪಿಟ್ ಆಡಕ್ಕೆ ಅಂದ್ಬಿಟ್ಟು ಹೊಂಟೋಗನಲ್ಲ, ಸರಿಯಾ? ಸರಿಯವ, ಹಿಂಗೆ ಬುದ್ಧಿ ಕಲ್ತವನಲ್ಲ. ಕುರಿ ದನ ಆಡುಗಳೆಲ್ಲ ಮನೆ ತಬ್ಬಿದ್ದವೆ. ನೆನೆ ದಿವಸ ಹೋಗಿ ಹೊಲ್ತಕ್ಕೆ ಹೋಗ ದನ ಮೇಯ್ಸಕ್ಕೆ ಅಂತ ಹೋಗಿದ್ನ, ಕುರಿಗಳೆಲ್ಲ ಇಟ್ಕೊಂಡು ಮೇಯ್ಸಕ್ಕೆ ಹೋಗಿನಿ, ತಲೆ ಸುತ್ತ ಬಂದು ಅಲ್ಲೇ ಬಿದ್ದೋಗ್ಬಿಟ್ಟಿದೆ ಕಣವ. ಹಂಗಾಗೋಗಿತ್ತು ನನಗೆ, ಹುಷಾರಿಲ್ದಾನೆ ಸೋಕ್ ನಂಗೆ ಆಗ್ಬಿಟ್ಟಿತ್ತು. ಆಗ ಸೋಕ್ ತೆಗಿಸ್ಕೊಂಡೆ, ಈಗ ಸುಮಾರಾಗಿ ಇವನಿ ಕಣವ.
ಅದಕ್ಕೆ ನಾನೇನವ ಮಾಡನೆ? ಸೋಕ್ ತಕೊಡ್ಬೇಕಾ? ಆಯ್ತು ನಡಿ, ತಕೊಟ್ಟನ.
ಅವ ಸೋಕ್ ತಕೊಡ್ಬೇಡ ಅವ್ವ, ಅಪ್ಪ ಬರಗಂಟ ಒಂಚೂರ ಕುರಿ ದನಗಳು ಮೇಯ್ಸ್ಕೊಡವ.
ತೀಟ್ ಬಂದದೆ ತೀಟೆ ನನಗೆ. ನಿನ್ನ ಮನೆ ದನ ಕಾಯಕ್ಕೆ ನನ್ನ ಮಗನೇ ಕಳ್ಸಕ್ಕಿಲ್ಲ ನನ್ನ. ನೋಡಿ ಎಷ್ಟು ಮಟ್ಟ ಬಂದಿದೀಯ ಅಂತ ನನ್ನ ಮಗನೇ. ಅವ ನೀನು ಎಲ್ಲೂ ಹೋಗ್ಬೇಡಕ, ನಮ್ಮ ಮುಗಿ ನಿಂತ್ಕೊ ಮನೆ ಕೂತ್ಕೊಂಡು ನೀನು ಅಂತ ನನ್ನ ಮಗ ಎಲ್ಲೂ ಕಳ್ಸಂಗೆ ಇಸ್ಕೊಂಡವನೆ. ನನ್ನ ಸೊಸೆ 12 20 ಎಲ್ಲ ಬಂಗಾರ ಮಾಡ್ಕೊ ಹೋಯ್ತಿದ್ಲು, ಅದನ್ನು ಅದ್ಗೆರ್ಸ್ ಕುಣಿಸ್ತೆ ನೀನು.
ಅಲ್ಲ ಕಣವ, ನಾನೇನವ ಮಾಡ್ದೆ? ನಾನೇನು ಅದ್ಗೆರ್ಸ್ ಕುಣಿಸ್ತೀನಿ ಸೊಸೆ?
ನಿಮ್ಮ ಅಪ್ಪ ಬಂದ ತನ್ನ ಮನೆ ಬಾಕ್ಲಿಗೆ ಬಂದವನ್ಗೆ ಒಂದು ಮುದ್ದೆ ಇಟ್ಟಿಟ್ಬಿಟ್ಟು ನೀರು ಕೊಂಡು ಕಳಿಸ್ಬೇಕಾಗಿತ್ತು ದನ ಕರ ಕಾಯಕ್ಕೆ. ನಿನ್ನ ನಟ್ಟಿ ಆಳ ನನ್ನ ಗಂಡ ಇಸ್ಕೊಂಡಿದ್ಯಲ್ಲ, ನಿನ್ನ ಮಗಳು ಇಸ್ಕೊಂಡಳೆ ಅನ್ಕೊಂಡು ಸೊಸೆ ಕಡೆ ಗಂಡ ಕರ್ದಂಗೆ ಕರ್ದಂಗೆ ಅವೇನಿಗೆ ಉಕ್ಕ ಉಕ್ಕೊಂಡು ಅವತ್ತು ಏನಂತ ಬಾಯಿಗೆ ಬಂದಾಗ ಉಗ್ದ್ಬಿಟ್ಟನ. ಅದು ಏನಂತ ಉಗ್ದ್ನ ಕಣೆ ಲೋಪ ನನ್ನ ಮಗ. ಅವೇನು ಮುನ್ಸ್ಕಟ್ಕೊಂಡು ಹೋಗಿ ಅಪ್ಪನ ಮನೆ ಕೂತದೆ. ಹಿಂಗೆ ಬುದ್ಧಿ ಕಲಿಯೋದು ಹಿಂಗೆಲೆ ನಿಮ್ಗೆ ಯಾಕರ್ಲೆ ಇವೆಲ್ಲ ಮನೆ ಹಾಳು ಬುದ್ಧಿ? ಅದೇ ಅವ್ನು ಇಸ್ಕೊಂಡಿದ್ದೀನಿ ನಿನ್ನ ಮನೆ ದನ ಕಾಯಕ್ಕೆ. ಸರಿಯಾಗದೆ ಕಾಯಿಲಿ ಹೋಗು, ಅವ್ನಿಗೆ ಅದೇ ಸರಿ ಕಂತೆ. ನನ್ನ ಮಗ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರಿ ಅಂದ್ರೆ ಅವ್ನಿಗೆ ಹೇಗೆ ಇಲ್ಲ ಕತೆ. ಹೋಗು, ಏನಾರು ಮಾಡ್ಕೊಳ್ಳಿ, ನಮ್ಗೇನು.
ಕಣವ, ಈಗ ಆಯ್ತಲ್ಲ ಚಂದ, ಅಪ್ಪಂಗೆ ಬುದ್ಧಿ ಬೇಡವವ? ಯಾಕವ ಹಿಂಗೆ ಹೊಟ್ಟೆ ಉರ್ಸೋದು ನನ್ನ? ಕುರಿ ದನಗಳೆಲ್ಲ ತೆಗೆಸ್ಕೊಬಿಟ್ಟು ಮೇಯಿಸ್ತೀನಿ ಅಂದ್ಬಿಟ್ಟು ಈಗ ಬಿಟ್ಬಿಟ್ಟು ಹೋಗೋಣ ನನಗೆ ಆಯ್ತಲ್ಲ ಕಣವ. ನನಗೆ ದೇವ್ರಣಗೂ ಹೊಸಿ ಹಿಂಸೆ ಐತಲ್ಲ ನನಗೆ. ಇಲ್ಲ ಅಂದಿದ್ರೆ ನಾನು ಇದು ಮಾಡ್ತಿದ್ದಿಲ್ವ, ಹೋಯ್ತಿದ್ದಿಲ್ವ ಮೇಯ್ಸಕ್ಕೆ ಅಂದ್ಬಿಟ್ಟು.
ಒಳ್ಳೆ ಜಾಸ್ತಿ ಮಾತಾಡಬೇಡ ನೀನು, ಆಯ್ತಾ? ಇಲ್ಲಿ ನಿಂತ್ಕೊಂಡು ಏನಂಗೆ ಮಾತಾಡ್ತಿದ್ದೀನಿ ನೀನು, ಏನಂತ ತಿಕ್ಲಿಸ್ತಿದ್ದೀನಿ ನೀನು ಅಂತ ಇಳಿಸ್ತೀನಿ ಸರಿಯಾಗಿ ಬರುವುದೇ ನಿನ್ನ. ಒಂದು ಚಂದ ಎರಡು ಚಂದ ಏನು ಹೇಳೋದು ಅರ್ಥ ಆಯ್ತಲ್ಲ ನಿನಗೆ? ನನ್ಗೇನು ಹೇಳಕ್ ಬಂದಿದ್ದೀನಿ ನೀನು? ನಿನ್ನ ಕುರಿದಾರ ತಗೊಂಡು ಬುಡವ ಮೇಯ್ಸ್ಲಿ ನನ್ನ ಗಂಡ ಅಂತ ನಾನು ಹೇಳಿದ್ನ? ನನ್ನ ಮಗನಿಗೆ ಬರೀ ಒಂದು ಹೊಸ ಮೇಯಿಸ್ಬೇಕಾಗ್ತದೆ ಅನ್ಬಿಟ್ಟು ತೀರ್ಪದಿರೋದು ಅನ್ಕೊಂಡು ಬಂದು ನಿನ್ನ ಮನೆ ಬಾಗ್ಲ ಕೂತ್ಕೊಂಡೆ, ನಿನ್ನ ಮನೆ ಬಂದು ಸೇರ್ಕೊಂಡೆ. ಅದಕ್ಕೂ ನನಗೆ ಏನು ಸಂಬಂಧ? ನಾನೇನು ಮಾತಾಡೋಣ ಅನ್ಕೊಟ್ಟೆ. ನಮ್ಮ ಮನೆ ಬಾಗ್ಲು ಬಂದ ನಿಮ್ಮಪ್ಪ ಇರ್ಸ್ಕೊಂಡಿದ್ದು ನೀನು, ನಿನ್ನ ಮನೆಯಿಂದಾನೇ ಹೋಗಿರೋದು. ಇಲ್ಲಿಗೆ ಬಂದ್ರೆ ನಾವೇನು ಮಾಡವ? ಏನು ಮಾಡವ ಹೇಳು? ನಾವೇನು ಕಳ್ಸಿದವ ಹೋಗು ಅಂದ್ಬಿಟ್ಟು? ನಮ್ಮ ಕೇಳೋದು ನಾವೇನು ಮಾಡವಲೆ?
ಅವ್ವ, ಹಂಗಲ್ಲ ಕಣವ, ನಿಂದ ಅಮ್ಮನಿ ಕಾಲ್ ಕಟ್ಕೊತೀನಿ, ನನಗೆ ಆಯ್ತಲ್ಲ ಕಣವ, ಹುಷಾರಿಲ್ಲ. ಅಪ್ಪ ಬರಗಂಟ ಒಂಚೂರು ದನ ಕುರಿ ದನಗಳು ಮೇಯಿಸ್ಕೊಡು.
ಹಾಂ, ಪರವಾಗಿಲ್ವಲ್ಲ, ನೀನು ಸುಮಾರಾಗೆ ಇದ್ದೀಯೇ. ಹೋಗು ಹೋಗು ಹೋಗಿ, ಬಂಗಾರ ನೋಡಕ್ಕೆ ಹೋಗಿ ಉಂಕತ್ತೆ. ಹೋಯ್ತೀನಿ ನೀನು ಹೇಳ್ದಲ್ಲ, ಈಗ ಹೋಯ್ತೀನಿ. ದನ ಕರ ಎಲ್ಲ ಹೊಡ್ಕೊಂಡು ನಾನು ಮನೆ ಹಸುವೆ ಮೇಸಕ್ಕೆ ನನ್ನ ಮಗ ಕಳ್ಸಕ್ಕಿಲ್ಲ ನನ್ನ. ನೋಡ್ದ ಎಷ್ಟು ಮಟ್ಕಿದದು ಅಂತ ನಿನ್ನ ಮನೆ ಹಾಳ. ನಾನು ಜೀತು ಕಿರ್ಸ್ಕೊಂಡಿದ್ದೀನಿ ನನ್ನ, ಜೀತು ಕಿರ್ಸ್ಕೊಂಡಿದ್ದಿಲ್ಲ ನೀನು. ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದೀಯೇ.
ಅಲ್ಲ ಕಣವ, ಮಕ್ಳಿಗೋಸ್ಕರ ಏನೇನ್ ತ್ಯಾಗ ಮಾಡೋರು, ನೀನೇನವ ಒಂದು ದನ ಮೇಯಿಸ್ಕೊಡಕ್ಕೆ ಹಿಂಗೆಲ್ಲ ಮಾತಾಡಿಯ ನೀನು? ಅಪ್ಪ ಬರಗಂಡ್ ಮೇಯಿಸು, ಆಮೇಲೆ ಅಪ್ಪನೇ ಮೇಯಿಸ್ತಾನೆ.
ಬವ್ವ, ನಿನ್ನ ಕಾಲ್ಗಾರ ಬೀಳ್ತೀನಿ, ನನ್ಗೆ ಆಯ್ಕಿಲ್ಲ ಕಣವ ಬಿಸಿಲಲ್ಲಿ. ಆಗ್ಲಿ, ನನ್ನ ನೀನೇನಾದ್ರು ಹೊಲ್ತ ಕಳಿಸಿ ಪಾಠ ಮಾಡಿದ್ದೀಯ ನನ್ನ. ಈಗ ಹೆಂಗೆ ಹೋಗಿ ಮೇಯ್ಸನೆ? ಎಷ್ಟೇ ಆದ್ರೂ ನಿನ್ನ ಮಗಳು ತಂದು ನಾನು ಬಾ.
ಹೋಗವೇ ಹೋಗು. ಮಗಳಿಗೂ ಮಗಳು ನೀನು ಕೊಟ್ಟಿರೋ ಕಿರೀಟವ ನಮಗೆ ಮಡಿಕೊಳಕ್ ತಾವಿಲ್ಲ. ಸಾಕು ಕಣವೆ, ನಿನ್ನಿಂದವೇ ನನ್ನ ಮಗ ತಲೆ ತಗ್ಸಂಗ್ ಮಾಡ್ಬಿಟ್ಟೆ. ಅಜ್ಜ ಅವ್ರನ್ನ ಜೊತೆ ಹಾಕೊಂಡು ಕಟ್ಕೊಂಡಿರೋ ಗಂಡ ಬಿಟ್ಟು ಓಡೋಗ್ಬಿಟ್ಟು ಇವತ್ತು ನಾಟಕ ಆಡ್ಬೇಡ. ಅಷ್ಟೇ ಅಲ್ಲ ಆದ್ರೂ ನನ್ನ ತಂಗಿ ಕೈ ಬಿಡ್ಬಾರ್ದು ಅಂತ ನನ್ನ ಮಗ ತಂದು ಮನೇಲಿ ಇರ್ಸ್ಕೊಂಡ್ರೆ ಅದಕ್ಕೆ ಕೊಟ್ಟೆ. ಒಂದ್ ದಿವಸ ಒಂದಿನ ನೀನು ಕೈಲಿ ಬಾಯಿಲಿ ಅನ್ಕ ಮಾತಾಡ್ಕೊಂಡು ಅವೆಣ್ಣನ ನಿಷ್ಠುರ ಮಾಡ್ಕೊಂಡೆ, ಅಣ್ಣನ ನಿಷ್ಠುರ ಮಾಡ್ಕೊಂಡೆ. ಈಗೇನೀಗ? ಈಗೇನು ಅಂತ ಈಗ ನಿನ್ನ ಸವಾಸ ನಮಗೆ ಬೇಡ. ಮೊದ್ಲು ಹೆಂಗಿದ್ದೋ ಇಷ್ಟು ದಿಸ್ಕೊಂಡು ಹೆಂಗಿದ್ಯೋ ಹಂಗಿದ್ ಬಿಡೋಗು. ನಾನೇ ದನ ಮೇಯ್ಸ್ಕೊಡನೆ, ಇದೊಳೆ ಸರಿ ಐತಪ್ಪ. ಮಾರಕ್ ಹೋಗು. ಆಗ್ಲಿಲ್ಲ ಅಂದ್ರೆ ಮೇಯ್ಸಕ್ಕಾಗ್ಲಿಲ್ಲ ಅಂದ್ರೆ ಕುರಿ ದನ ಆಡುಗಳೆಲ್ಲ ಮಾರಕ್ ಹೋಗು. ಇಲ್ಲಾರ್ಗೆ ಹೇಳ್ತಾ ಇದೀನಿ, ನನಗೆ ಕೊಡ್ತಿದ್ದ ಮಾರ್ಬಿಟ್ಟು ನೀನು ಅದೇ ಮಾಡ್ಬಿಟ್ಟು ಇದೊಳ್ಳೆ ಸರಿ ಆಯ್ತಪ್ಪ.
ಹ್ಞೂ, ನಿಮ್ಮಂಥ ಉದಿರ ಇರಬೇಕು ಕಣ್ ಬಿಡವೆ, ನಿಮ್ಮಂಥ ಉದಿರ ಇರಬೇಕು ಕಣೆ. ಮಕ್ಳಿಗೆಲ್ಲರೇ ಒಳ್ಳೇದು ಬಯಸ್ತಾರೆ. ಹಿಂಗೆ ನಿನ್ನಂಗೆ ಬುದ್ಧಿ ಕಲಿತಾರೆ ನಿನ್ನಂಗೆ.
ಆಯ್ತು ಹೋಗು, ನಾನು ಯಾವ ಬುದ್ಧಿನೇ ಕಲ್ತಿಲ್ಲ, ಹೋಗವ ಸಾಕು ಹೋಗು. ನೀನು ಯಾವ ಬುದ್ಧಿ ಕಲ್ತಿರೋಳು ಒಂದು ಹಂಗೋಗಿರೋಗು, ನನ್ನ ತಲೆ ತಿನ್ಬೇಡ ನೀನು.
ಸರಿ ಕಂತ ಹಾಕು, ನೀನುವೆ ಚೆನ್ನಾಗಿ ಆಡ್ತೀಯ ನೀನು. ಅಲ್ಲ, ಎಷ್ಟು ಮಟ್ಟ ಗಾಡಿ ನೋಡು, ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದೀಯ ಅಂದ್ಬಿಟ್ಟು ಮಗಳಿಗೆ ಒಂಚೂರು ಸಹಾಯ ಮಾಡೋದು ಅನ್ನಕ್ಕಿಲ್ಲ. ನೋಡ್ತೀನಿ ಎಷ್ಟು ದಿವ್ಸ ಕಣ್ಣು ನೋಡ್ಕೊಂಡನು ನಿನ್ನ ಮಗನು ನಿನ್ನ ಸಾಸು ನೋಡ್ಕೊಂಡರು ಅಂತ ನಾನುವೆ ಗೊತ್ತಾಯ್ತು. ಸುಮ್ಕಿರ್ ಕಲಿಸ್ತಾರೆ ನಿನಗೆ, ಹೆಂಗೆ ಕಲಿಸ್ತಾರೆ ಅಂದ್ಬಿಟ್ಟು. ಹಂಗಾರೆ ಏನು ನನ್ನ ಎತ್ತೆ ಅಲ್ವಾ ನೀನು ಕಕ್ಬಿಟ್ಟಿದ್ಯೋ ಇಲ್ಲ ಎಲ್ಲಾರು ತಕ ಬಂದ್ಬಿಟ್ಟಿದ್ಯೋ? ಸೀಟೋ ಗಿಸೀಟೋ ಕೊಟ್ಟು ಏನೋ ಸಿಟ್ಗೆ ಸಿಟ್ ಕೊಟ್ಬಿಟ್ಟು ಕರ್ಕ ಬಂದಿರ್ಬೇಕು ನನ್ನ. ಅದಕ್ಕೆ ಹೆಂಗೆ ಆಡ್ತೀಯೇ? ಇಷ್ಟು ದಿವಸ ಆಯ್ತು ನಾನು ಹೋಗಿ, ಆಲಯ ಒಂದೂವರೆ ವರ್ಷ ಆಯಿತು, ಒಂದು ದಿವಸ ತಿರ್ಗಿ ನೋಡಿದ್ಯಾ ನೀನು? ನೀನು ಎತ್ತಿಗೆ ಬೆಂಕಿ ಇಕ್ಕ ನಿನ್ನ ಹೂವು ಅಂತ ಕರಿಬೇಕಾ? ನೀನು ಸತ್ತರೆ ಮಕ ನೋಡ್ಬೇಕಾ ನಾನು? ಥೂ, ನಾನು ತಿರುಗು ನೋಡಕ್ಕಿಲ್ಲ ನೀನು ಸತ್ರುವೆ.
ಕನವ, ನೀನು ಹೇಳಿದ ತಕ್ಷಣ ದನ ಕುರಿ ಮೇಯಿಸ್ಕೊಂಡು ತಪ್ಪೆ ಹಾಕೊಂಡು ನಿನ್ನ ಮನೇಲಿ ಇದ್ರೆ ನಾನು ನಿಮ್ಮ ಅವ್ವ ಮಾಡಕ್ಕಿಲ್ವಲ್ಲ, ಅದಕ್ಕೆ ನಾನು ಹೊರ್ಗ್ನೋಳು ಸರಿಲ್ಲ ನಾನು. ಆಯ್ತು ಹೋಗು, ಸರಿ ಇಲ್ದಾರ ಪರವಾಗಿಲ್ಲ, ನಿನಗೆ ಮಾಡಿ ನಾಯಿಗೆ ಮಾಡಿ ನಾತ ಕೊಡ್ತಂಗೆ ನಾನು ಮಾಡಷ್ಟು ಮಾಡಿ ನನ್ನ ಮಗನೂ ಬೇಕಾದಂಗೆ ನನ್ನ ತಂಗಿ ಅಂತ ಆಸೆಯಿಂದ ಎಲ್ಲನೂ ಒಂದು ವರ್ಷ 2 ವರ್ಷ ಕಂಟು ಇರ್ಸ್ಕೊಂಡು ಮಾಡಿದ್ಕೆ ಹೋಗೋವತ್ತಿಗೆ ಬಹುಮಾನ ಕೊಟ್ಟೋದಲ್ಲ ನೀನು, ಹೊಸಿ ಬಹುಮಾನ ಕೊಟ್ಟೋದ, ಗಂಡು ಬಂದು ಕರ್ದ ಅನ್ಕೊಂಡು ಕೊಸರ್ನ ಹೋದೆ ನೀನು. ಹಾಂ, ಇನ್ನೇನು ಅಣ್ಣನ್ಗೆಲ್ ಗೌರವ ಕೊಟ್ಟೆ ನೀನು ಹೇಳು? ಸುಮ್ಮನೆ ಹೋಗು, ಬಾಯಿ ಮುಚ್ಕೊಂಡು ನೀನು ಬಾಯಿ ಮುಚ್ಕೊ ಹೋಗವ. ನಿಮ್ಮ ಅಪ್ಪನಿಗೂ ನಿನಗೂ ಸರಿಯಾಗದಕ್ಕನ ಬತ್ತಾನೆ ಹೋಗು, ಬತ್ತಾನೆ ಮೇಯಿಸ್ಲಿ, ಮಾವನಾರು ಮೇಯಿಸ್ಲಿ, ನೀನಾರು ಮೇಯಿಸು, ಆದ್ರೆ ಮಡಿಕೋ, ಇಲ್ದಾರ ಮಾರೋಗು.
ನಾನು ಮನೆ ಬದುಕ ಮಾರು ಅಂತ ಹೇಳಕ್ ನೀನ್ ಯಾರು? ನಿನ್ ಗಂಡ ಮುಂಡೆ ಮಗನ ಹಚ್ಕೊಂಡ್ ತಕೊಂಡೆ ನಾನು. ಅವನ ಅಪ್ಪ ಅನ್ಬೇಕ ಅವನ್ನ? ಬರ್ಲಿ, ನಾನು ಮನೆ ಬಾಕ್ಲಿಗೆ ಹೆಂಗ್ ಬೇದ ಹೆಂಗ್ ಬಂದನು ಬರ್ಲಿ, ನಾನು ನೋಡ್ತೀನಿ ಹೆಂಗ್ ಬಂದನು ಬರ್ಲಿ. ನಾನು ಮೇಯ್ಸ್ಕೊಡ್ತೀನಿ ತಕೊಂಮಗ್ಲೆ ತಕೊಂಮಗ್ಲೆ ಅಂದ್ಬಿಟ್ಟು ಉಬ್ಬಿಸ್ಬಿಟ್ಟು ತಗ್ಗಿಸ್ಬಿಟ್ಟು ಈ ಕದ್ದೋವನೇ ಬರ್ಲಿ ಕಣ. ಅದು ಹೆಂಗ್ ಬಂದ ನನ್ನ ಮನೆ ಬಾಕ್ಲಿಗೆ ತೋರಿಸ್ತೀನಿ ನಾನು ಏನು ಅಂತ.
ಅಯ್ಯೋ, ನೀನು ತೋರ್ಸಕ್ಕಾರ ತೋರ್ಸು, ಬುಡಕಾರೆ ಬಿಡು. ಇಲ್ಲಿ ಯಾರಿಗೆ ಹೇಳ್ತಾ ಇದೀನಿ ನೀನು? ಯಾರಿಗ್ಲೇ ಹೇಳ್ತಾ ಇದೀನಿ ನೀನು? ಅಯ್ಯ, ಇದೊಳೆ ಸರಿ ತಲೆ, ಇದೊಳೆ ತೀಟ ಜಗಳ ಏನಂದು ಹೋಗಿ ಬಾಯಿ ಮುಚ್ಕೊಂಡು.
ಅಯ್ಯಯ್ಯ, ನಿನ್ನ ಮನೇಲಿ ಹಾಸ್ಕೊಂಡು ಕುಡ್ಸ್ಕೊಂಡು ಉಣ್ಣಕ್ಕೆ ಬಂದಿತ್ತಿಲ್ಲಕಂತ ಹೋಗು. ಅದೆಷ್ಟು ಸತಿ ಹೋಗು ಹೋಗು ಅಂದಿ ನೀನು? ನಾನು ಉಣ್ಣಕ್ಕೆ ಕುತ್ಕೊಂಡು ಇಲ್ಲಿ ತಿನ್ನಕ್ಕೆ ಬಂದಿದ್ದ ನಿನ್ನ ಮನೇಲಿ ಕುತ್ಕೊಂಡು ಹಾರಕೊಂಡು ಉಣ್ಕೊ ಹೋಗೋದ ಅಂದ್ಬಿಟ್ಟು ನೀನು ಯಾವತ್ತು ಯಾವತ್ತು ನೀವೆಲ್ಲ ನನ್ನ ಇಷ್ಟ ಮಾಡ್ಕೊಂಡ್ರು ಅವತ್ತೇ ನಮ್ಮ ಅಪ್ಪನ ಮನೆಯವರೆಲ್ಲ ನಿಗದ್ಕೊಂಡ್ರು ಅನ್ಕೊಂಡೆ. ನಮ್ಮ ಅಪ್ಪ ಒಬ್ಬ ಬದುಕಿದ ಅನ್ಕೊಂಡಿದ್ದೆ, ಅವನು ನಿಗದ್ಕೊಂಡ, ನನ್ನ ಪಾಲ್ಗೆ ಸತ್ತೋದ. ಅಲ್ಲ, ಮಗಳಿಗೆ ಸಹಾಯ ಮಾಡ್ಬೇಕಲ್ಲ ಅಂದ್ಬಿಟ್ಟು ಕದ್ದೋದಾನೆ ಅವ್ನು. ನಿಜಕ್ಕೂ ಏನೇನೋ ಹಂಗೆ ಪುಕ್ಸಟೆಯ ದನ ಕುರಿ ಮೇಯ್ಸಿತಿಲ್ಲ ಕಣ, ಓದ್ತೋದ್ಕು ನಾನು ಬೇಯಿಸಾಕ್ತಿದ್ದೆ. ಬಾಳು ಬಳ್ಳೆ ಅನ್ಕೊಂಡು ಅವ್ನು ಕೇಳಿ ಕೇಳಿದ್ನೆ ಮಾಡಿ ಮಾಡಿ ಕೊಡ್ತಿದ್ದ. ನನ್ನ ಧರ್ಮಕ್ಕೆ ಬುದಿಕಳಕ್ ಮಾಡ್ತಿದ್ದ ನಮ್ಮಪ್ಪ.
ಧರ್ಮಕ್ಕೆ ಮಾಡೋನು, ಬುದಿಕಳಕ್ಕೆ ಮಾಡೋನು, ಪುಕ್ಸಟನೆ ಮಾಡೋನು, ಅದು ನನಗೆ ಗೊತ್ತಿಲ್ಲ. ನನಗೇನು ಹೇಳ್ತಾ ಇದೀನಿ ನೀನು? ನನಗೇನು ಹೇಳ್ತಾ ಇದೀನಿ ನೀನು ಅಂತ? ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಡು. ಜಾಸ್ತಿ ಮಾತಾಬೇಡ ನೀನು, ಜಾಸ್ತಿ ಮಾತಾಬೇಡ, ಹೋಗು. ಓ ಪರವಾಗಿಲ್ಲ, ನೀನು ಸುಮಾರಾಗಿ ಕಲ್ತಿದೀಯೇ.
ಹೋಯ್ತೀನಿ ಕೂತ್ಕೋ ನಿನ್ನ ಮನೇಲಿ ಕೂತ್ಕೊಂಡು ತಿನ್ನಕ್ ಬಂದಿಲ್ಲ ಕತ್ ನಾನು.
ಓಣೆ, ನೀನು ಹೋದ್ರಿಲ್ಲ ಏನು ಎದ್ರಕ ಕೂತ್ಕೊಂಡಿಲ್ಲ ಕತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.